ನಮಸ್ಕಾರ ಎಲ್ರಿಗೂ. ಇದು ಸಂಡೇ. ಸಂಡೇ ಏನಂದ್ರೆ ನಂದು ಪ್ರಾಜೆಕ್ಟು ಎದ್ದ ತಕ್ಷಣವೇ ಪ್ರಾಜೆಕ್ಟ್ ಮಾಡಕ್ಕೆ ಮಾಡಕ್ಕೆ ಕುತ್ಕೊಂಡು ಮಾಡಕ್ಕೆ ಕುತ್ಕೊಂಡ್ವಿ. ಹಂಗಾಗಿ ತಿಂಡಿ ತಿಂದ ಮೇಲೆ ಅಡುಗೆ ಮಾಡೋದು ಲೇಟ್ ಆಯಿತು. ತಿಂಡಿ ತಿನ್ನೋದ್ರಾಗ ಏನಾಗಿ ಏನಾಯಿತು ಅಂದ್ರೆ ಟ್ಯೂಷನ್ ಹುಡುಗರು ಬಂದರು. ಟ್ಯೂಷನ್ ಟ್ಯೂಷನ್ ಹುಡುಗರು ಬಂದರು. ಹಾಗೆ ನಮ್ಮ ಮನೆಯವ್ರು ಅದು ಪ್ರಾಜೆಕ್ಟ್ ಮಾಡ್ತಾಯಿದ್ರು. ನಾನು ಟ್ಯೂಷನ್ ಕ್ಲಾಸ್ ಮಾಡಿ ಟ್ಯೂಷನ್ ಕ್ಲಾಸ್ ಮುಗಿದ ಮೇಲೆ ಸ್ವಲ್ಪ ಅಡುಗೆ ಮಾಡೋದು ಲೇಟ್ ಆಯಿತು. ಅಡುಗೆ ಮಾಡತನ ಅವ್ರಿಗೆ ಏನಾದರೂ ಮಾಡಿಕೊಡ್ಬೇಕು ಅಂತೇಳಿ ಇದು ಫಲೂಡ ರೆಡಿ ಮಾಡ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ಹಾಗಾಗಿ ನಾನು ನಮ್ಮ ಚಂದು ಇಬ್ಬರು ಸೇರಿ ಫಲೂಡ ರೆಡಿ ಮಾಡೋಕೆ ಕುತ್ಕೊಂಡ್ವಿ.
ಕಡೆ ಹಾಕಿಸ್ಕೊಂಬ, ಪಪ್ಪನ ಕಡೆ ಹಾಕಿಸ್ಕೊಂಬಾ.
ಟ್ಯೂಷನ್ ಹುಡುಗರು ಬಂದ್ರು.
ಯಾರು?
ಟ್ಯೂಷನ್ ಹುಡುಗರು.
ಯಾರು?
ತಣ್ಣೂರು ಯಾರು?
ಹಾ, ಇದು ಏನು ಕಸ್ತೂರಿ ಬೀಜ, ಬಾದಾಮಿ, ಏಲಕ್ಕಿ.
ನೋಡಕ್ ಸಾಬುದಾನಿ
ಹ್ಮ್
ಹೊಸ ಅಕ್ಕ ಅಂತ.
ಆಮೇಲೆ ಒಂದೆರಡು ಕೇಸರಿ ದಳ. ಏನು ಚಂದ ಇದು.
ಫಲೂದಾ.
ಹ್ಮ್ ಈಗ ಟೂಟಿ ಫ್ರೂಟಿ.
ಏನು ಫ್ರೂಟಿ ಫ್ರೂಟಿ?
ಹ್ಮ್ ಈಗೇನು ಹಾಲು ಹಾಕಿದ್ವಲ್ಲ, ಈ ಹಾಲು.
ಫಲೂದಾ ರೆಡಿ ಆತ.
ಹ್ಮ್ ಇವಾಗ ಮ್ಯಾಲಿನ ಸ್ವಲ್ಪ ಟೂಟಿ ಫ್ರೂಟಿ ಎಲ್ಲ ಏನು ಹಾಕಿದ್ವಲ್ಲ, ಹೊಳ ಮತ್ತೊಂದು ಟೈಮ್ ಹಾಕಬೇಕು.
ಹ್ಞೂ ಹಾಂ,
ಹ್ಞೂ
ಐಸ್.
ಐಸ್ ಕ್ರೀಮು ಆಮೇಲೆ.
ದೂರ ಇರು ಒಂದ್ ಸ್ವಲ್ಪ, ಒಂದು ನಿಮಿಷ. ಸರಿ, ಚೇರ್ಸ್ ಮಾಡಮ್ಮ.
ಹ್ಞೂ, ಮಾಡೋಣ.
ಓಹೋ, ವಾಸನಿ ಬಾದಾಮ್ ಜ್ಯೂಸ್ ಕಡೆ ಐತಿ.
ಬಿಸಿ ಐತೆ ಇರು.
ಕಾಶ್ಮೀರ ಅಣ್ಣ ಬೇಕಿನ ಏನ ನಿನ್ನ ಹಣ್ಣು ಹೊಳದಂಗ ಚೆನ್ನ ಅಂತೀರಿರಣ್ಣ ಕೋಲಾರ.
ಇದು ನಂಗಪ್ಪ, ಪಪ್ಪಾಗ ಇದು ನಿನಗ, ಅಮ್ಮಿ ನಿನಗ.
ನನಗೆ ಬೇರೆ ಹಾಕೋತೀನಿ.
ಕಳಿ ಐತಿ.
ಐತಪ್ಪ ನನಗೆ.
ಚಿರ ನಾನು ಮಮ್ಮಿ ಕೊಡ್ತೀನಿ.
ನಾನು ಮಮ್ಮಿ.
ನಾನು ಮಮ್ಮಿ ಕೊಡ್ತೀನಿ.
ನಾನು ಮಮ್ಮಿ.
ನಾನು ಒಂದು ಸ್ವಲ್ಪ ಮಮ್ಮಿ ಕೊಡ್ತೀನಿ.
ಇದು ಎರಡು ಸಾವಿರ ಹದಿನೈದರಿಂದ ಹಿಡಿದು ಇಪ್ಪತ್ನಾಲ್ಕರ ತನಕ ಕ್ವಶನ್ ಪೇಪರ್ ಒಳಗೆ ಎಷ್ಟು ಸೋಷಿಯಲ್ ಒಳಗೆ ಕ್ವಶನ್ಸ್ ಬಂದವು ಅವನು ಒಂದು ರೀತಿ ನಾನು ಈ ರೀತಿ ಬರೆದಿಟ್ಕೊಂಡಿನಿ. ಅಂದ್ರೆ ಯಾವೆಲ್ಲ ಬಂದವು, ಯಾವ ಕ್ವಶನ್ನು ರಿಪೀಟ್ ಆಗ್ಯಾವು ಅಂತ ಗೊತ್ತಾಗಲಿ ಅನ್ನೋಕ್ಕೋಸ್ಕರ. ಅಂದ್ರೆ ನಾನು ಫ್ರೀ ಇದ್ದಾಗೆ ಬರೆದಿದ್ದೆ, ಇವಾಗ ಒಂದು ಟೈಮು ರೀಕಾಲ್ ಮಾಡೋಕೆ ಉಪಯೋಗ ಆಗುತ್ತೆ ಅಂತೇಳಿ ಅದನ್ನು ಬರೆದಿಟ್ಕೊಂಡೆ. ನಿಮಗೂ ಏನಾದರೂ ಈ ರೀತಿ ಕ್ವಶನ್ಸ್ ಬರೆದಿರೋದು ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ಶೇರ್ ಮಾಡ್ತೀನಿ ಅಂತ. ನಾನು ಮಾಡಿರೋದು ಇವಾಗ ಬರೀ ಒಂದೇ ಪೇಜು ಶೇರ್ ಮಾಡಿದೆ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲರೂ ಬರೆದು ಇಟ್ಕೊಂಡೆ ಬಿಟ್ಟಿರ್ತೀರಿ ಅನ್ನೋದು ಇರುತ್ತೆ. ಹಾಗಾಗಿ ಸುಮ್ಮನೆ ಶೇರ್ ಮಾಡೋದು ಏನೈತೆ, ಉಪಯೋಗ ಆಗುತ್ತಾ ಅಂದ್ರೆ ಶೇರ್ ಮಾಡ್ತೀನಿ ಸುಮ್ಮನೆ, ಯಾಕಂದ್ರೆ ಅದಕ್ಕೆ ನಿಮಗೆ ಕೇಳಿದ್ರಾಯ್ತು ಅಂತ ಈ ಒಂದು ಪೇಜನ್ನು ಮಾತ್ರ ನಾನು ಏನು ಮಾಡಿದೆ, ಶೇರ್ ಮಾಡಿದೆ. ಈ ರೀತಿನ ಅಂದ್ರೆ ನೆಕ್ಸ್ಟ್ ಏನಂದ್ರೆ ಹೊಂದಿಸಿ ಬರೆಯವೆಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಸಮಾಜದಾಗ ಹೊಂದಿಸಿ ಬರೇನೆ ಜಾಸ್ತಿ ಬರ್ತಾವಲ್ಲ, ಅವು ಎಲ್ಲ ಪಾಠದನ್ನು ಒಂದೊಂದು ಕಡೆ ಬರೆದಿಟ್ಕೊಂಡಿನಿ. ಆದರೂ ಏನಾದರೂ ನಿಮಗೂ ಉಪಯೋಗ ಆಗುತ್ತಾ ಅಂತ ಹೇಳಿದ್ರೆ ಬೇಕಾದ್ರೆ ಶೇರ್ ಮಾಡ್ತೀನಿ ಅಂತ. ಆಲ್ಮೋಸ್ಟು ಆರು ಏಳು ಎಂಟು ಉಷ್ಟು ಟೆಕ್ಸ್ಟ್ ಬುಕ್ನನ್ನು ಹೊಂದಿಸಿ ಬರೀ ಏನದಾವು ಒಂದೇ ಕಡೆ ಬರೆದು ನಾನು ಇಟ್ಕೊಂಡೀನಿ. ಅಂದ್ರೆ ಅದು ಏನೋ, ಯಾಕಂದ್ರೆ ಆಲ್ಮೋಸ್ಟ್ ಅದ್ರ ಮೇಲೇ ಕ್ವಶನ್ಸ್ ಜಾಸ್ತಿ ಇರುತ್ತೆ ಅಂತೇಳಿ. ಇನ್ನು ಇದು ಬಂದು ಏನಂದ್ರೆ ಮಾಮೂಲಿ ಏನು ಎರಡು ಸಾವಿರ ಹದಿನಾಲ್ಕರಿಂದ ಹಿಡಿದು ಕ್ವಶನ್ ಆ್ಯಂಡ್ ಕ್ವಶನ್ ಪೇಪರ್ ಇತ್ತು, ಅದರೊಳಗಿರುವಂಥ ಸಮಾಜ ಕ್ವಶನ್ ಆ್ಯಂಡ್ ಆನ್ಸರ್ ಮಾತ್ರ ಒಂದು ಸಪ್ರೇಟ್ ಬುಕ್ ಮಾಡಿ ಆ ಸಪ್ರೇಟ್ ಬುಕ್ಕಲ್ಲಿ ಬರ್ದೀನಿ. ಅಂದ್ರೆ ಸುಮ್ಮನೆ ಒಂದೊಂದು ಟೈಮ್ ಏನಾಗುತ್ತೆ, ಖಾಲಿ ಕುತ್ಕೊಂಡಾಗಾದರೂ ರೀಕಾಲ್ ಮಾಡ್ಕೊಂಡ್ರಾಗುತ್ತೆ. ಇನ್ನು ಇವಾಗ ಟೈಮೇ ಇಲ್ಲ, ಟೈಮ್ ಇರದೇ ಇರೋ ಟೈಮಲ್ಲಿ ಪೂರ್ಣ ಟೆಕ್ಸ್ಟ್ ಬುಕ್ ಓದಿ ಆಗಲ್ಲ ಅಂಥೇಳಿ. ಇವಾಗ ಏನಂದ್ರೆ ಇದು ನಮ್ಮ ಚಂದಂದು ಫೈನಲಿ ಏನಂದ್ರೆ ಅವಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಯಿತು. ಯಾವತ್ತು ಅಂದ್ರೆ ಸಂಡೇ ಸಾಯಂಕಾಲ ಎನಿ ಕಂಡೀಷನ್ ಫೋಟೋ ಕಳ್ಸೋದಿತ್ತು, ಅದನ್ನೆಲ್ಲ ಫೋಟೋನ ಕಳಿಸಿ ಆಮೇಲೆ ಏನೈತಿ ಅಂದ್ರೆ ತರಕಾರಿ ಒಂದು ತರಬೇಕಿತ್ತು. ಹಾಗಾಗಿ ಇದನ್ನು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿ ಅವರಿಗೆ ಸ್ಕೂಲ್ ಮ್ಯಾಮಿಗೆ ಫೋಟೋ ಕಳಿಸಿದ ಮೇಲೇ ನಾವು ಹೊರಗೆ ಹೋಗಿರೋದು. ಹಾಗಾಗಿ ಈ ರೀತಿ ಪ್ರಾಜೆಕ್ಟ್ ಬಂದೈತಿ ನೋಡ್ರಿ. ಯಾರಿಗಾದರೂ ನಿಮಗೂ ಉಪಯೋಗ ಆಯಿತು ಅಂದ್ರೆ ಈ ರೀತಿ ಪ್ರಾಜೆಕ್ಟ್ ಕೊಟ್ಟಿದ್ರು ಅಂದ್ರೆ ನಿಮಗೆ ಇಷ್ಟ ಆಯಿತು ಅಂದ್ರೆ ಈ ರೀತಿ ಪ್ರಾಜೆಕ್ಟ್ನ ನೀವು ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ. ಏನಂದ್ರೆ ಮಂಗನಿಂದ ಮಾನವ ಅನ್ನೋದು ಸಬ್ಜೆಕ್ಟ್ ಇತ್ತು ನಮ್ಮ ಚಂದಕ್ಕೆ ಬಂದು ಈ ರೀತಿನ ನಾವು ಪ್ರಾಜೆಕ್ಟು ರೆಡಿ ಮಾಡಿದ್ವಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.